ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವು ಇವತ್ತು ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅನ್ನೋ ಪಾಠದ ಅಭ್ಯಾಸ 7.2ರ ಪ್ರಶ್ನೆ 5 ಮತ್ತು 6ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಐದನೇ ಲೆಕ್ಕ, ಎ 1 -5 ಮತ್ತು ಬಿ -4, 5 ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಎಕ್ಸ್ ಅಕ್ಷದಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಎಂಬುದನ್ನು ಕಂಡುಹಿಡಿಯಿರಿ. ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕೂಡ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಫಸ್ಟ್ ನಾವು ರೇಖಾಖಂಡವನ್ನು ಹಿಂದಿನ ಲೆಕ್ಕದಲ್ಲಿ ಮಾಡ್ತಾ ಇರೋ ಹಾಗೆ ರೇಖಾಖಂಡವನ್ನು ಬರ್ಕೊಳ್ಳೋಣ. ಇದು ಎ, ಇದು ಬಿ. ಇಲ್ಲಿ ಇದರ ನಿರ್ದೇಶಾಂಕಗಳು ಏನಂತ ಕೊಟ್ಟಿದ್ದಾರೆ? 1, -5. ಇದು ಬಿ, ಇದು -4, 5 ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ರೇಖಾಖಂಡ ಎಕ್ಸ್ ಅಕ್ಷದಿಂದ ಅಂತ ಕೊಟ್ಟಿದ್ದಾರೆ. ಸೊ ಎಕ್ಸ್ ಅಕ್ಷ ಅಂತಂದರೆ ಏನು? ಕೇವಲ ಇಲ್ಲಿ ಎಕ್ಸ್ ನಿರ್ದೇಶಾಂಕ ಮಾತ್ರ ಇರುತ್ತೆ ಅಂತ. ಹಾಗಾಗಿ ಇಲ್ಲಿ P of X comma Y ಅಕ್ಷ ಇರೋದಿಲ್ಲ. ಯಾಕೆ ಅಂತಂದರೆ ಎಕ್ಸ್ ಅಕ್ಷ ಮಾತ್ರ ಕೊಟ್ಟಿದ್ದಾರೆ ಅಂದರೆ ವೈ ಅಕ್ಷದ ನಿರ್ದೇಶಾಂಕ 0 ಆಗಿರುತ್ತೆ ಅಂತ ಅರ್ಥ, ಹೌದಾ? ಇನ್ನು ಅನುಪಾತ, ಯಾವ ಅನುಪಾತ ಅಂತಂದರೆ ಇದನ್ನು ನಾವು ಇದೊಂದು ಅನುಪಾತ ಮತ್ತು ಇದೊಂದು ಅನುಪಾತ ಅಂತ ತೆಗೆದುಕೊಳ್ಳೋಣ. ಅಂದರೆ ನಾವೇನು ಮಾಡೋಣ, ರೇಖಾಖಂಡ ಎಕ್ಸ್ ಅಕ್ಷದಿಂದ ಕೆ is to 1ರ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಎಂಬುದನ್ನು ತೆಗೆದುಕೊಳ್ಳೋಣ. ನಾನು ಬರ್ಕೊಳ್ತೀನಿ ನೋಡಿ. ರೇಖಾಖಂಡ ಎಕ್ಸ್ ಅಕ್ಷದಿಂದ ಕೆ is to 1ರ ಅನುಪಾತದಲ್ಲಿ ವಿಭಾಗಿಸಲಿ ಅಂತ ತೆಗೆದುಕೊಳ್ಳೋಣ. ಈಗ ನಾವೇನು ಮಾಡೋಣ, ಆ ಸೂತ್ರವನ್ನು ಅಂದರೆ ಭಾಗ ಪ್ರಮಾಣ ಸೂತ್ರ ಅಂದರೆ ಸೆಕ್ಷನ್ ಫಾರ್ಮುಲಾವನ್ನು ಬರ್ಕೊಳ್ಳೋಣ. ಆ section formula x comma y is equal to m1 x2 plus m2 x1 by m1 plus m2, next m1 y2 plus m2 y1 by m1 plus m2 ಅಂತೇಳಿ. ಇಲ್ಲಿ ನೋಡಿ, ಇಲ್ಲಿ ಏನಂತ ತೆಗೆದುಕೊಂಡಿದ್ದೀವಿ? ಎಕ್ಸ್ ಕಾಮ 0 ಅಂತ ತೆಗೆದುಕೊಂಡಿದ್ದೀವಿ. ಹಂಗಾಗಿ ಇಲ್ಲಿ ಏನು ಮಾಡೋಣ, ಎಕ್ಸ್ ಕಾಮ 0 ಅಂತ ತೆಗೆದುಕೊಳ್ಳೋಣ. ತೆಗೆದುಕೊಂಡ್ಬಿಟ್ಟು ಇಲ್ಲಿ ಏನು ನೋಡಿ, ಇಲ್ಲಿ x1 y1 ಏನು, x1 y1 ಇಲ್ಲಿ ಏನಾಗುತ್ತೆ, 1 -5 ಆಗುತ್ತೆ, ಹೌದಾ? ನೆಕ್ಸ್ಟ್ x2 y2 ಏನಾಗುತ್ತೆ, x2 y2 is equal to -4, 5 ಆಗುತ್ತೆ. ಇನ್ನು m1 m2 ಅಂತ ಏನು ತೆಗೆದುಕೊಂಡಿವಿ, m1 ಅಂತಂದರೆ ಕೆ, m2 ಅಂತಂದರೆ 1 ಅಂತ ತೆಗೆದುಕೊಂಡಿದ್ದೀವಿ, ಹೌದಾ? ಇದನ್ನು ಈ ಸೂತ್ರದಲ್ಲಿ ಹಾಕ್ಬಿಡೋಣ. ಈಗ m1 ಅಂತಂದ್ರೆ ಏನು, k into x2, x2 ಅಂತಂದ್ರೆ ಏನು, -4 ಪ್ಲಸ್ m2, m2 ಅಂತಂದ್ರೆ ಏನು, 1 ಇಂಟು x1 ಅಂತಂದ್ರೆ ಏನು, 1 ಡಿವೈಡೆಡ್ ಬೈ m1 ಅಂತಂದರೆ ಕೆ, m2 ಅಂತಂದರೆ 1 ಕಾಮ m1 ಅಂತಂದರೆ k into y2, y2 ಅಂತಂದರೆ ಏನು, 5 ಪ್ಲಸ್ m2 ಅಂತಂದರೆ 1, y1 ಅಂತಂದರೆ ಏನು, -5 ಬೈ m1 ಅಂತಂದರೆ ಕೆ ಪ್ಲಸ್ m2 ಅಂತಂದರೆ 1. ಸೊ ಈಗ ಈಗ ನೋಡಿ, 0 ಏನಿದೆ, 0 ಎದಕ್ಕೆ ಸಮನಾಗುತ್ತೆ? ಈ ನಿರ್ದೇಶಾಂಕ ಅಂದರೆ ಇದಕ್ಕೆ ಸಮನಾಗುತ್ತೆ. ಹಂಗಾಗಿ ನಾವೇನು ಮಾಡ್ಕೊಳ್ಳೋಣ, 0 is equal to 5k. ನೋಡಿ, plus into minus minus 5 by k plus 1. ಈಗ ನೋಡಿ, ಇದನ್ನು ಇದರಿಂದ 0ಗೆ ಗುಣಿಸಿದ್ರೆ ಏನಾಗುತ್ತೆ? 0 into k plus 1 is equal to 5k minus 5. ಆಗಿದೇನಾಗುತ್ತೆ? Complete 0 ಆಗಿಬಿಡುತ್ತೆ. 0 is equal to 5k minus 5. ಈಗ 5k is equal to 5, ಯಾಕೆಂದರೆ 5 is equal ಟುನಿಂದ ಆ ಕಡೆ ಹೋಗುತ್ತೆ. ಹಂಗೆ ಕೆ is equal to 5 by 5. ಅಲ್ಲಿಗೆ ಕೆ is equal to 1, 5 1 5. ಅಲ್ಲಿ ಕೆ ಬೆಲೆ ಎಷ್ಟು? 1 ಬರುತ್ತೆ. ಕೆ ಬೆಲೆ 1 ಬರುತ್ತೆ. ಈಗ ನಾವೇನು ಮಾಡಬೇಕು? ಇದರ ನಿರ್ದೇಶಾಂಕವನ್ನು ಕಂಡುಹಿಡಿಬೇಕು. ನೋಡಿ, ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಬೇಕು. ಅಂದರೆ ಇದನ್ನು ಸಹ ನಾವು ಕಂಡುಹಿಡಿಬೇಕು. ಇದು ಏನು ಬರುತ್ತೆ ಅಂತಂದರೆ ನಮಗೆ ಗೊತ್ತಿರ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕದ ಸೂತ್ರ. ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕದ ಸೂತ್ರ x comma y is equal to x1 plus x2 by 2 comma y1 plus y2 by 2. ಈಗ x comma y is equal to, ಈಗ x1 ಅಂತಂದ್ರೇನು? x1 ಅಂತಂದರೆ 1 ಪ್ಲಸ್ x2 ಅಂತಂದ್ರೇನು? x2 ಅಂತಂದರೆ ಎಲ್ಲಿದೆ ನೋಡಿ, ಇಲ್ಲಿದೆ. x2 ಏನು? -4 by 2 comma y1 ಅಂತಂದ್ರೇನು? y1 ಅಂತಂದರೆ -5 ಪ್ಲಸ್ y2 ಅಂತಂದ್ರೇನು? y2 ಅಂತಂದರೆ ಪ್ಲಸ್ 5 ಬೈ 2. ಈಗ x comma y is equal to ನೋಡಿ, 1 ಪ್ಲಸ್ ಇಂಟು ಮೈನಸ್ ಮೈನಸ್ 4 by 2 ಕಾಮ ನೋಡಿ ಇಲ್ಲಿ ಮೈನಸ್ 5 ಇದೆ, ಇಲ್ಲಿ ಪ್ಲಸ್ 5 ಇದೆ. ಸೊ ಆಗೇನಾಗುತ್ತೆ? ಇದು 0 ಆಗಿಬಿಡುತ್ತೆ ಕಂಪ್ಲೀಟಾಗಿ, ಹೌದಾ? ಸೊ ಹಾಗಾಗಿ x comma y is equal to, ಈಗ ನೋಡಿ 4ರಲ್ಲಿ 1 ಹೋದರೆ 3, ಎಂಥ 3? -3 ಬೈ 2 ಕಾಮ 0. ಹಾಗಾದರೆ ಎಕ್ಸ್ ಮತ್ತು ವೈ ನಿರ್ದೇಶಾಂಕ ಏನು? -3 ಬೈ 2 ಮತ್ತು 0, ಇವು ಇದರ ನಿರ್ದೇಶಾಂಕ ಆಗತ್ತೆ. ಆರನೇ ಲೆಕ್ಕ, 1, 2, 4, y, x, 6 ಮತ್ತು 3, 5 ಬಿಂದುಗಳು ಒಂದು ಸಮಾಂತರ ಚತುರ್ಭುಜದ ಅನುಕ್ರಮ ಶೃಂಗಗಳಾದರೆ ಎಕ್ಸ್ ಮತ್ತು ವೈ ಅನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ನಿರ್ದೇಶಾಂಕ ಕೊಟ್ಟಿದ್ದಾರೆ, ಇದರ ಆಧಾರದ ಮೇಲೆ ನಾವು ಒಂದು ಸಮಾಂತರ ಚತುರ್ಭುಜವನ್ನು ಬಿಡಿಸ್ಕೊಳ್ಳೋಣ. ನೋಡಿ, ಸಮಾಂತರ ಚತುರ್ಭುಜ ಹೇಗಾಗುತ್ತೆ? ಸೊ ಇದು ಸಮಾಂತರ ಚತುರ್ಭುಜ ಆಗತ್ತೆ. ಈಗ ನಮಗೆ ಗೊತ್ತಿದೆ ಸಮಾಂತರ ಚತುರ್ಭುಜದಲ್ಲಿ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ ಅಂತ. ಅಂದರೆ ಕರ್ಣಗಳು ಏನಾಗಿರ್ತವೆ? ಸಮನಾಗಿರ್ತವೆ. ಹಾಗಾಗಿ ನಾವಿಲ್ಲಿ ಏನು ತಗೋಬೋದು? ಎ ಸಿಯ ಮಧ್ಯಬಿಂದು ಅಂದರೆ ನೋಡಿ, ಇದು ಎ ಸಿಯ ಮಧ್ಯಬಿಂದು ಅಂದರೆ ಇದು ಎ ಸಿಯ ಮಧ್ಯಬಿಂದು, ಇದು ಡಿ ಬಿಯ ಮಧ್ಯಬಿಂದುಗೆ ಸಮನಾಗಿರುತ್ತೆ. ಡಿ ಬಿಯ ಮಧ್ಯಬಿಂದುಗೆ ಸಮನಾಗಿರುತ್ತೆ. ಅದನ್ನು ಬರ್ಕೊಳ್ಳೋಣ. ಎ ಸಿಯ ಮಧ್ಯಬಿಂದು is equal to B ಡಿಯ ಮಧ್ಯಬಿಂದು ಅಥವಾ ಡಿ ಬಿಯ ಮಧ್ಯಬಿಂದು ಬರ್ಕೊಳ್ತೀನಿ.
ಈಗ ನಮಗೆ ಮಧ್ಯಬಿಂದು ಫಾರ್ಮುಲಾ ಗೊತ್ತಿದೆ. ಏನು ಮಧ್ಯಬಿಂದು ಫಾರ್ಮುಲಾ? X1 plus x2 by 2 ಅಲ್ವಾ, comma y1 plus y2 by 2 is equal to same x1 plus x2 by 2 comma y1 plus y2 by 2. ಈಗ ಎ ಸಿ ತೆಗೆದುಕೊಳ್ಳೋಣ. ಎ ಸಿ ಇದರಲ್ಲಿ ಎಕ್ಸ್ ಒನ್ ಇದೇನಾಗುತ್ತೆ? ಇದು ಎಕ್ಸ್ ಒನ್, ಇದು ವೈ ಒನ್, ಇದು ಎಕ್ಸ್ ಟು, ಇದು ವೈ ಟು, ಹೌದಾ? ಸೊ ಈಗ ನಾವು ಮಾಡ್ತಾ ಹೋಗೋಣ. ಎಕ್ಸ್ ಒನ್ ಅಂತಂದ್ರೇನು? ಎಕ್ಸ್ ಒನ್ ಅಂತಂದರೆ 1 ಪ್ಲಸ್ x2, x2 ಜಾಗದಲ್ಲಿ ಎಕ್ಸ್ ಇದೆ, ಬೈ 2. y1, y1 ಅಂತಂದ್ರೇನು? ಎಲ್ಲಿದೆ? ಕೆಳಗೆ ಟೂ ಇದೆ. ಪ್ಲಸ್ ವೈ ಟು ಅಂತಂದರೆ ಏನಿದೆ? ಆರ್ ಇದೆ, by 2 is equal to next ಇದು ನೋಡಿ, ಯಾವುದು? ಬಿ ಡಿ. ನೋಡಿ, ಇದು ಎಕ್ಸ್ ಒನ್ ವೈ ಒನ್, ಇದು x2 y2. So x1 ಅಂತಂದರೆ 4 ಪ್ಲಸ್ ಎಕ್ಸ್ ಟು ಅಂತಂದರೆ 3 ಬೈ 2, ವೈ ಒನ್ ಅಂತಂದರೆ ಏನು? ವೈ ಪ್ಲಸ್ ವೈ ಟು ಅಂತಂದರೆ ಏನು? 5 ಬೈ 2. ಸೊ ಈಗ ನೋಡಿ ಏನಾಗುತ್ತೆ? 1 plus x by 2. ಈಗ ಆರು ಎರಡು ಕೂಡಿದ್ರೆ ಎಷ್ಟಾಗತ್ತೆ? ಎಂಟಾಗತ್ತೆ. 8 by 2 is equal to ನಾಲ್ಕು ಮೂರು ಏಳು ಬೈ ಎರಡು ಕಮ ಇದು ವೈ ಪ್ಲಸ್ 5 ಬೈ 2. ಈಗ ನೋಡಿ, ಈ ನಿರ್ದೇಶಾಂಕ, ಈ ನಿರ್ದೇಶಾಂಕ ಮತ್ತು ಈ ನಿರ್ದೇಶಾಂಕ, ಈ ನಿರ್ದೇಶಾಂಕಗಳು ಸಮ ಇರ್ತವೆ. ಸೊ ಹಂಗಾಗಿ ಅದ್ರ ಪ್ರಕಾರ 1 plus x by 2 is equal to 7 by 2, ಹೌದಾ? ಈ ಕಡೆ ತಗೊಳ್ತೀನಿ ನಾನು. 8 by 2 is equal to y plus 5 by 2. So ಎರಡು ಇಲ್ಲೂ ಕಾಮನ್ ಇದೆ, ಇಲ್ಲೂ ಕಾಮನ್ ಇದೆ, ಕ್ಯಾನ್ಸಲ್ ಆಗುತ್ತೆ. ಇಲ್ಲೂ ಕಾಮನ್ ಇದೆ, ಇಲ್ಲೂ ಕಾಮನ್ ಇದೆ, ಕ್ಯಾನ್ಸಲ್ ಆಗುತ್ತೆ. ಈಗ ನೋಡಿ, 1 plus x is equal to 7. ಈಗ ಒಂದನ್ನು is equal ಟುನಿಂದ ಆ ಕಡೆ ಕಳಿಸೋಣ. ಆಗ ಎಕ್ಸ್ is equal to 7 minus 1. ಆಗ ಎಕ್ಸ್ is equal to ಏಳರಲ್ಲಿ ಒಂದು ಹೋದರೆ ಆರು. ಸೊ ಹಾಗಾಗಿ ಎಕ್ಸ್ನ ಬೆಲೆ ಏನು? ಆರು ಬರುತ್ತೆ. ಇಲ್ಲಿ ನೋಡಿ, ಏನಿದೆ? 8 is equal to y plus ಐದಿದೆ. ಐದನ್ನು is equal ಟುನಿಂದ ಆ ಕಡೆ ಕಳಿಸ್ಬಿಡೋಣ. ಆಗ 8 minus 5 is equal to y. ಆಗ ವೈ is equal to ಎಂಟರಲ್ಲಿ ಐದು ಹೋದರೆ ಮೂರು. ಸೊ ಅಲ್ಲಿಗೆ ವೈನ ಬೆಲೆ ಏನು? ಮೂರು. ಸೊ ಇಲ್ಲಿಗೆ ನಾವು ಎಕ್ಸ್ ಮತ್ತು ವೈ ನಿರ್ದೇಶಾಂಕಗಳನ್ನು ಕಂಡುಹಿಡ್ದಂಗೆ ಆಯಿತು.